ಸರ್, ನೀವು ಈ ಒಂದು ನಿಮ್ಮ ಸರ್ವೀಸಲ್ಲಿ ಎಲ್ಲೆಲ್ಲಿ ಯುದ್ಧಗಳನ್ನು ಫೇಸ್ ಮಾಡಿರಿ sir?
Pakistan I L T ಎನಲ್ಲಿ.
ನಮ್ಮ ಸೈನಿಕರ ಮುಖಾಂತರ ಈ ಸಂದೇಶವನ್ನ ಕೋರ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಈ ಬಿಸಿಲು ಬೇಗೆಗೆ ಆ ದೇಶೀಯ ತಂಪಾದಿಯ ಪಾನಗಳನ್ನ ಬಳಸಬೇಕೆಂದು ಕೇಳ್ಕೊತೇವೆ. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ.
ಹೆಸರು ಹೆಸರು
ಶಿವಸ್ವಾಮಿಯವರವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಶಿವಸ್ವಾಮಿರವರಿಗೆ ವಂದೇ ಮಾತರಂ ಮಾತರಂ. ಜೈ ಜವಾನ್, ಜೈ.
ಆ, ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಇರ್ತಕ್ಕಂಥದ್ದು ರಾಮನಗರದಲ್ಲಿ. ಈ ರಾಮನಗರಕ್ಕೆ ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಸ್ಪೆಷಲ್ ಆಗಿ ನಮಗೊಬ್ರು ಗೆಸ್ಟು, ಅಂದರೆ ನಮಗೆ ದೇಶ ಸೇವೆ. ಇವತ್ತು ನಾವು ಗುರುತಿಸ್ತಕ್ಕಂಥದ್ದು ಇಬ್ಬರು, ಒಬ್ಬರು ರೈತರು, ಇನ್ನೊಬ್ಬರು ಯೋಧರು. ಸೊ ಆ ಒಂದು ಯೋಧರನ್ನ ಇವತ್ತು ನಮಗೆ ಖುಷಿ ಆಗ್ತಕ್ಕಂಥ ವಿಷಯ.
ಹೆಸರು ಹೆಸರು
ಸ್ನೇಹಿತರೆ, ಈಗ ನಮಗೊಂದು ಈ ಒಂದು ರೈಲ್ವೆ ಸ್ಟೇಷನಲ್ಲಿ ಇವ್ರನ್ನ ಎಲ್ಲರೂ ಕೂಡ ಸ್ವಾಗತ ಮಾಡಲಿಕ್ಕೆ ಎಲ್ಲರೂ ರಾಮನಗರ ಸ್ನೇಹಿತರೆಲ್ಲ ಕಾಯ್ತಾ ಇದ್ದಾರೆ. ಸೊ ನಾವು ಮುಂಚೆನೇ ಬಂದಿದ್ದೀವಿ ಮೇ- ಸರ್ನ ಮಾತಾಡ್ಸೋದಕ್ಕೆ. ಸರ್ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಶಿವಸ್ವಾಮಿ ಅಂತೇಳಿ.
ಹಾಂ, ಇವರು ನಿಮ್ಮ ಫ್ಯಾಮ್ಲಿನಾ?
ಆ, ಇದು ನಮ್ಮ ಫ್ಯಾಮಿಲಿ ಮತ್ತು ಮಕ್ಕಳಿಬ್ಬರು.
ಕುಟುಂಬ. ಹಾಂ, ಓಕೆ. ನಿಮ್ಗೇನು ಅನಿಸ್ತು ಈ ಒಂದು ದೇಶ ಸೇವೆ ಮಾಡಿ ಇಪ್ಪತ್ತೈದು ವರ್ಷ?
ಬಹಳ ಚೆನ್ನಾಗಿದೆ.
ಹ್ಞೂ,
ಮತ್ತು ನಾನು ಹೋಗಿ ನಾನು ಮೊದಲಿಂದಲೇ ಹೋಗಬೇಕು ಅನ್ನೋ ಆಸೆ ಇತ್ತು.
ಓಕೆ,
ದೇಶಕ್ಕೋಸ್ಕರ ಏನಾದರೂ ಆಗಲಿ ಸೇವೆ ಮಾಡಬೇಕು, ನಾವು ಹುಟ್ಟಿದ್ದಕ್ಕೆ ಒಂದು ಈ ದೇಶಕ್ಕೋಸ್ಕರ ಕೆಲಸ ಮಾಡಿ ನಮ್ಮ ಹೆಸರು ಏನಾದರೂ ತೆಗೆದು ಹೋಗಬೇಕು ಅಂತೇಳಿ ಭಾಳ ಆಸೆ ಇತ್ತು.
ಹೌದು ಹೌ- ಹೌದು.
ಅದರಂತೆಯೇ ದೇವರು ಕೂಡ ನನ್ನ ನನಗೆ ಆಶೀರ್ವಾದ ಮಾಡಿ, ಆ ದೇವರ ಆಶೀರ್ವಾದದಿಂದ ಇಪ್ಪತ್ತೈದು ವರ್ಷಗಳ ಕಾಲ ಗಡಿಗಳಲ್ಲಿ ಪಾಕಿಸ್ತಾನದಲ್ಲಿ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತು.
ಅವಕಾಶ ಮಾಡಿಕೊಟ್ಟಿದ್ದಾರೆ. ಓಕೆ,
ಆ ಸೇವೆಯನ್ನು ಸಲ್ಲಿಸಿ ನನ್ನ ಸ್ವಗ್ರಾಮವಾದ ವಿಭೂತಿ ಕೆರೆಗೆ ವಾಪಸ್ ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಮರಳಿ ಬರುತ್ತಿದ್ದೇನೆ.
ನಿಮ್ಗೆ ಯಾವ್ಯಾವ ಭಾಷೆ ಬರುತ್ತೆ sir?
Kannada, Tamil, Hindi, English.
Wow, super. ಹಾಂ ಸರ್, ಈಗ ನೀವು ಒಂದು ಯುವ ಪೀಳಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯುವ ಪೀಳಿಗೆಗೆ ಹೇಳ್ತೇನೆ, ಈಗ ಏನಂದರೆ ಎಲ್ಲರೂ ಎದುರು ಹಿಂದೆಗಡೆ ಬರ್ತಾರೆ, ಆದರೆ ಧೈರ್ಯ ತುಂಬಿ ಹೋಗಿ ಸೇವೆಯನ್ನು ಸಲ್ಲಿಸಿದ್ರೆ ಮುಂದೆ ಮುನ್ನುಗ್ಗಿ ದೇಶ ಸೇವೆ ಮಾಡಬೇಕು ಅಂತ ಹೋದರೆ ಧೈರ್ಯ ತಾನಾಗೆ ಬರುತ್ತೆ.
ಹೌದು, ಅಂದರೆ ಮುನ್ನುಗ್ಗಿ ದೇಶ ಸೇವೆ ಮಾಡ್ಬೇಕಂತ ಹೇಳ್ತಿದ್ದೀರಾ? ಹ್ಞೂ, ಹೌದು.
ಹತ್ತು ತಿಂಗಳುಗಳ ಕಾಲ ತರಬೇತಿಯನ್ನು ಕೊಡುತ್ತಾರೆ. ತರಬೇತಿಯನ್ನು ಮುಗಿಸಿದ ನಂತರ ಭಾಳಷ್ಟು ಧೈರ್ಯ ಬರುತ್ತೆ.
ಹ್ಞೂ,
ಇನ್ನು ಹಿಂದೆ ಪರಿವಾರದ ಬಗ್ಗೆ ಚಿಂತೆ ಮಾಡದೆ ದೇಶಕ್ಕೋಸ್ಕರ ಸೇವೆ ಮಾಡಬೇಕು ಅಂತ ಹೆಮ್ಮೆ ಹೆಮ್ಮೆ ಒಂದು ಆಸೆ ಒಂದು ಇದ್ದರೆ ಆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮತ್ತು ಅಲ್ಲಿಂದ ಸೇವೆ ಮಾಡಿ ಬಂದರೆ ಭಾಳಷ್ಟು ಅನುಭವ ಬರುತ್ತೆ.
ಹೌದು.
ಅದರಿಂದ ಯುವ ಪೀಳಿಗೆಗೆ ಹೋಗಿ ಎಲ್ಲರೂ ಕೂಡ ತರಬೇತಿಯನ್ನು ಪಡೆದು ತನ್ನ ದೇಶಕ್ಕೋಸ್ಕರ ಸೇವೆಯನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
Okay sir.
ಸರ್, ನೀವು ಈ ಒಂದು ನಿಮ್ಮ ಸರ್ವೀಸಲ್ಲಿ ಎಲ್ಲೆಲ್ಲಿ ಯುದ್ಧಗಳನ್ನು ಫೇಸ್ ಮಾಡಿರಿ sir?
Pakistan I L ಟಿನಲ್ಲಿ ಹದಿನಾರು ಸಾವಿರಗಳ ಹದಿನಾರು ಸಾವಿರ ಅಡಿಗಳ ಎತ್ತರದಲ್ಲಿ ಕಣಿವೆ, ಕಾಶ್ಮೀರದ ಕಣಿವೆಯಲ್ಲಿ ಅಫ್ಘಾನಿ ಮಿಲಿಟೆಂಟ್ಗಳು ಬಂದು ನಮ್ಮನ್ನು ನಾಲ್ಕು ಗಂಟೆಗಳ ಸತತ ಪ್ರ ಆಪರೇಷನ್ನಲ್ಲಿ ಏಳು ಜನ ಅಫ್- ಅಫ್ಘಾನಿಯರು ಸಾವನ್ನಪ್ಪಿದ್ದಾರೆ.
ಓ ಹಾಂ ಹಾಂ ಓ ಹೋ
ನಾವು ಎಂಟು ಗಂಟೆಗಳ ಕಾಲ ಸತತವಾಗಿ ಆಪರೇಷನ್ನಲ್ಲಿ ಸಕ್ಸಸ್ ಆಗಿ ನಲವತ್ತು ಜನ ವಾಪಸ್ ಬಂದಿದ್ದೇವೆ.
ಓಕೆ ಸರ್, ಇದು ಹೆಮ್ಮೆ ವಿಷಯ. ಹಾಂ, ಸೂಪರ್ ಸರ್. ಮತ್ತೆ ಎಲ್ಲಿ ಸರ್?
ಮತ್ತೆ ಇನ್ನೊಂದು ಆಪರೇಷನ್ ಚ ನಕ್ಸಲೀಯರ ವಿರುದ್ಧ ಛತ್ತೀಸ್ಗಢದಲ್ಲಿ ಶುರುವಾಯಿತು.
ಓ
ನಾವು ಆಪರೇಷನ್ ಸರ್ಚ್ ಸರ್ಚ್ ಸಮಯದಲ್ಲಿ ಮೂರು ನಕ್ಸಲೀಯರು ಎ ಕೆ ಫಾರ್ಟಿ ಸೆವೆನ್ ಎರಡು ಕೈ ಬಾಂಬ್ಗಳನ್ನು ತೆಗೆದು ಹೋಗುತ್ತಿದ್ದರು.
ಹ್ಞೂ
ನಾವು ಹೋಗಿದ ಹೋಗು ಹೋಗುವಾಗ ಅವರಿಗೆ ಗೊತ್ತಿರಲಿಲ್ಲ. ಇಲ್ಲಿಂದ ನಾವು ಸರ್ಚ್ ಮಾಡಿ ಅವರಿಗೆ ಆಪರೇಷನ್ ಮಾಡಿ ಸಾವನ್ನ ಎ ಕೆ ಫಾರ್ಟಿ ಸೆವೆನ್ ಎರಡು ಗ್ರೆನೇಡ್ಗಳನ್ನು ವಶಪಡಿಸ್ಕೊಂಡು ಸಿಸರಿಂಗ್ ಮಾಡಿದ್ದೇವೆ ಗೌರ್ಮೆಂಟ್.
ಸಕ್ಸಸ್ ಆಗಿದ್ದೀರಾ? ಹಾಂ, Okay sir, super. ಹೇಳಿ ಸರ್. ಚಚ್
ಛತ್ತೀಸ್ಗಢದಲ್ಲಿ ಈ ಆಪರೇಷನ್ ಸಕ್ಸಸ್ ಆಗದಿದ್ದಕ್ಕೆ D G P D G P ಅವರು ಛತ್ತೀಸ್ಗಢದ ನಮಗೆ ಸನ್ಮಾನ ಸರ್ಟಿಫಿಕೇಟನ್ನು ಕೊಟ್ಟು ಐದು ಸಾವಿರ ಬಹುನ ಬಹುಮಾನಗಳನ್ನು ಕೊಟ್ಟಿದ್ದಾರೆ.
ಓ super. Okay sir, thank you. ತುಂಬ ಹೃದಯ ಧನ್ಯವಾದಗಳು ನಿಮಗೆ.
Okay sir, thank you.
ಸ್ನೇಹಿತರೆ, ಈ ಒಂದು ರಾಮನಗರ ಜಿಲ್ಲೆನಲ್ಲಿ ಎಕ್ಸ್ ಪ್ಯಾರಾಮಿಲಿಟರಿ ಒಂದು ಗ್ರೂಪ್ ಇದೆ. ಸೊ ಆ ಒಂದು ಗ್ರೂಪಿಂದ ಶಿವಸ್ವಾಮಿ ಸರ್ಗೆ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ತುಂಬ ಹೃದಯದ ಸ್ವಾಗತದಲ್ಲಿ ಇವ್ರದ್ದು ಪಾತ್ರ ಏನಿತ್ತು ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ಎಕ್ಸ್ ಪ್ಯಾರಾಮಿಲಿಟ್ರಿ ರಾಮನಗರ ಡಿಸ್ಟಿಕ್ನಲ್ಲಿ ಒಂದು ಆ, ಸಂಘ ಸಂಘ ಇದೆ. ಈ ಒಂದು ಸಂಘ ಅಂತ ಹೇಳಿದರೆ ಪ್ಯಾರಾಮಿಲಿಟ್ರಿಗೆ ಮಾತ್ರ ಸೀಮಿತವಾಗಿದೆ.
ಓಕೆ,
ಈ ಒಂದು ವಿಷಯ ನಮಗೆ ಗೊತ್ತಾಗಿದ್ದು ಶಿವಸ್ವಾಮಿಯವರು ರಿಟೈರ್ಡ್ ಆಗಿ ಬರ್ತಿದ್ದಾರೆ ಅಂತೇಳಿ ನಮಗೆ ವಿಷಯ ಗೊತ್ತಾಯಿತು. ವಿಷಯ ಗೊತ್ತಾದ ಮೇಲೆ ನಾವು ನಮ್ಮ ಒಂದು ಸಂಘದಿಂದ ಅವ್ರನ್ನ ಸ್ವಾಗತಿಸ್ಬೇಕು ಅಂತೇಳಿ ನಾವು ರಾಮನಗರ ಡಿಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದು ಅವ್ರನ್ನ ಸ್ವಾಗತವನ್ನು ನಾವು ಮಾಡಿದ್ದೇವೆ. ಈ ಒಂದು ಇದರಲ್ಲಿ ಇದೇ ಥರ ನಾವು ಎಕ್ಸ್ ಪ್ಯಾರಾಮಿಲಿಟ್ರಿ ಯಾರೇ ಸದಸ್ಯರು ಒಂದು ರಿಟೈರ್ಡ್ ಆಗಿ ಬರುವಂಥ ಸಂದರ್ಭದಲ್ಲಿ ನಾವು ಅವರಿಗೆ ಪ್ರತಿಯೊಬ್ಬರಿಗೂ ಇದೇ ಥರ ನಾವು ಸನ್ಮಾನವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಸಂಘದಿಂದ ನಾನು ಸಂಘದ ಅಧ್ಯಕ್ಷನಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಮಾಡ್ತೀವಿ ಅಂತೇಳಿ ನಾವು ಈ ಒಂದು ಸಂಕಲ್ಪವನ್ನು ನಾವು ಮಾಡ್ತಾ ಇದ್ದೇವೆ. ಪ್ಯಾರಾಮಿಲಿಟ್ರಿ ಅಂತ ಹೇಳಿದರೆ ಕೆಲವ್ರಿಗೆ ಪ್ಯಾರಾಮಿಲಿಟ್ರಿ ಏನು ಅಂತಲೇ ಗೊತ್ತಿಲ್ಲ.
ಹೌದು.
ಆದ್ದರಿಂದ ನಾವು ಈ ಒಂದು ಪ್ಯಾರಾಮಿಲಿಟ್ರಿ ಏನು ಅನ್ನೋದನ್ನು ಪಬ್ಲಿಕ್ಕಿಗೆ ಒಂದು ಅರ್ಥ ಮಾಡಿಸ್ಬೇಕು, ಜನಗಳಿಗೆ ಗೊತ್ತಾಗಬೇಕು ಅಂತೇಳಿ ನಾವು ಈ ಒಂದು ಸನ್ಮಾನವನ್ನು ನಾವು ಇಟ್ಕೊಂಡಿದ್ದೇವೆ.
ಹೌದು
ಪ್ರತಿ ಒಬ್ಬ ಭಾರತೀಯನು ನಮ್ಮ ಈ ಒಂದು ಪ್ರಜೆ ನಾವು ಏನಿದ್ದೀವಿ ಇವತ್ತು, ನಾವೇನು ನಮ್ಮ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ, ಇದು ಪ್ಯಾರಾಮಿಲಿಟ್ರಿ ಮತ್ತು ಮಿಲ್ಟ್ರಿಯಿಂದನೇ ಸುಖವಾಗಿರ್ಬೋದು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಾವು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಸರ್ವಿಸ್ ಮಾಡಿ ಮಕ್ಕಳನ್ನೆಲ್ಲ ಬಿಟ್ಟು ನಾವು ಬಾರ್ಡ್ರಲ್ಲಿ ನಮ್ಮ ಜೀವನವನ್ನು ಯಾವ ಥರ ಸಂಘರ್ಷ ಮಾಡಿದ್ದೀವಿ ಅನ್ನೋದನ್ನು ನಾವು ನೀವು ಟಿ ವಿನಲ್ಲಿ ನೋಡ್ತಾ ಇರ್ತೀರ, ಎಲ್ಲ ನ್ಯೂಸ್ಗಳಲ್ಲಿ ಬರ್ತಾ ಇರುತ್ತೆ.
ಹೌದು ಹೌದು
ಕೆಲವು ಅದರಲ್ಲಿ ಘಟನೆಗಳನ್ನು ನಾವು ಹೇಳಬೇಕು ಅಂತ ನಾನು ಇಷ್ಟಪಡ್ತೇನೆ. ಪ್ರತಿ ಒಬ್ಬರೂ ಈ ಒಂದು ಇದಕ್ಕೆ ಇನ್ವಾಲ್ವ್ ಆಗಬೇಕು ಅಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
Okay sir, thank you.
Thank you, ಧನ್ಯವಾದಗಳು.
ಇಲ್ಲ ಪ್ರಾಣಿ.
ಇಡೀ ರಾಮನಗರದ ಪ್ರತಿಯೊಂದು ಬೀದಿ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಮತ್ತು ಈ ಒಂದು ಎಲ್ಲರ ಮನಕ್ಕೆ ಮುಟ್ಟುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದಂಥ ರಾಮನಗರ ಜನತೆಗೆ ಧನ್ಯವಾದಗಳು.
ತಾಯ್ನಾಡಿಗೆ ವಾಪಸ್ಸಾಗುತ್ತಿದ್ದಾರೆ ನಮ್ಮ ವೀರ ಯೋಧರಾಗಿರ್ತಕ್ಕಂಥ ನಮ್ಮ ತಾಲೂಕಿನ ವಿಭೂತಿಕೆರೆ ಗ್ರಾಮದ ಎಂ ಶಿವಸ್ವಾಮಿರವರು. ಇವರ ಒಂದು ಸೇವೆಯನ್ನ ಪರಿಗಣಿಸಿ ಹಲವಾರು ಪ್ರಶಸ್ತಿಗಳನ್ನ ನಮ್ಮ ಭಾರತ ಮಾತೆಯ ಸೈನಿಕರ ಒಂದು ಕಮಾಂಡೋ ಇಂದ ಇವರು ಸೇವೆಯನ್ನ ಸಲ್ಲಿಸಿರುವಂತ ಸೇವೆ.
ಒಂದು ರ್ಯಾಲಿಗೆ ಸಹಕಾರ ನೀಡಿದಂತ ರಾಮನಗರದ ಆರಕ್ಷಕ ಸಿಬ್ಬಂದಿ ವರ್ಗದವರಿಗೆ ಕೋಟಿ ಕೋಟಿ ವಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಹಿರಿಯ ನಾಗರಿಕರಿಗೆ ನಮ್ಮ ನಿಮ್ಮ ಮನೆ ಮನೆ ಮನೆಗಳಲ್ಲಿ ಬೆಳಗಲಿ ಅಂತ ಆಶಿಸ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಅದ್ದೂರಿಯಾಗಿ ಅದ್ದೂರಿಯಾಗಿ ಸ್ವಾಗತವನ್ನು ಬಯಸಂತ ಮಾನ್ಯ ನಮ್ಮ ಶಾಸಕರಾದಂತ ಇಕ್ಬಾಲ್ ಹುಸೇನ್ ಬಯ್ಯರ್ ಅವರಿಗೆ ತುಂಬ ಹೃದಯವಾದಂತಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಇಡೀ ರಾಮನಗರ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಈ ಒಂದು ಸ್ವಾಗತವನ್ನು ಕೋರಿ ನಂತರ ಅವರ ಸ್ವಗ್ರಾಮವಾದಂಥ ವಿಭೂತಿ ಕೆರೆಗೆ ನಾವು ಕೂಡ ನಮ್ಮ ಸ್ನೇಹಿತರ ಜೊತೆ ಪ್ರಯಾಣವನ್ನು ಬೆಳೆಸಿದ್ದಂಥ ಸಂದರ್ಭ.
ಯೋಧರ ಕುಟುಂಬದ ಮೇಲೆ, ಯೋಧರ ಮೇಲೆ ಇರಲಿ.
ಸ್ವಾಗತಿಸ್ತಾ ಇದ್ದಾರೆ. ಇಂತಹ ವೀರ ಯೋಧರನ್ನು ಪಡೆದಿರ್ತಕ್ಕಂಥ ರಾಮನಗರದ ಮಹಾಜನತೆ.
ಶಿವಸ್ವಾಮಿ ಸರ್ ಅವರ ವಿಭೂತಿಕೆರೆ ಗ್ರಾಮಕ್ಕೆ ಆಗಮಿಸಿದಂಥ ಸಂದರ್ಭ. ಇಲ್ಲಿ ಕೆಲವೊಂದು ಮೈಕ್ಗಳು ಆನ್ ಆಗಿದ್ದರಿಂದ ಕಾಪಿರೈಟ್ ಇಶ್ಯೂಸ್ ಇರೋದ್ರಿಂದ ನಿಮಗೆ ಮ್ಯೂಸಿಕ್ ಹಾಕಲಿಕ್ಕೆ ಆಗ್ತಾಯಿಲ್ಲ.
ಅವರ ರಿಲೇಷನ್ ಅಂದ್ರಲ್ಲ, ಇಲ್ಲಿ ನೋಡಿ ಇಲ್ಲಿ.
Thank you, thank you ಅಣ್ಣ, thank you ಅಣ್ಣ. ಬಹಳ ಸಂತೋಷ ತಮ್ಮ ನೋಡ್ಕೊಂಡು ಹೋಗೋಣ. ನಮ್ಮ ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆ ನಿಮ್ಮ ಸೇವೆ ಹಿಂಗೆ ಮುಂದುವರಿಲಿ, ನಿಮ್ಮ ಜೊತೆ ಇರ್ತೀವಿ. Thank you, thank you.
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕು ಅಂತ ಮೊದಲು ಅವರ ಕುಟುಂಬ ವರ್ಗದವರಿಗೆ ರಾಷ್ಟ್ರ ಸೇವೆ ಮತ್ತು ದೇಶ ಸೇವೆಯನ್ನು ಮಾಡಿ ಹೊಂದಿರತಕ್ಕಂಥ ಶಿವಸ್ವಾಮಿ ಅವರಿಗೆ ಅಭಿನಂದಿಸ್ತಾ ಇದ್ದಾರೆ. ಗೌರವಪೂರ್ಣವಾದಂಥ ನಾವು ಕೂಡ ಅವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಅಂತ ಒಂದು ಇದರಲ್ಲಿ ನಮ್ಮ ಕೆ ಪಿ ಸಿ ಸಿ ನರಸಿಂಹಣ್ಣವರು, ನಮ್ಮ ಬಸವರಾಜಣ್ಣವರು, ವಾಸು ಅವರು, ಕೃಷ್ಣಪ್ಪ ಅವರು, ಸುಮಾರು ನಮ್ಮ ಪ್ರೆಸ್ ಅವರು, ತುಂಬಾ ಜನ, ಒಂದು ಹದಿನೈದು ಇಪ್ಪತ್ತು ಜನ ನಾಳೆಯನ್ನ ಇವತ್ತು ತೋರಿಸ್ಕೊಟ್ಟಿದ್ದೀರಿ. ಹೆಚ್ಚು ಕಮ್ಮಿ ಇದು ನ್ಯಾಷನಲ್ ನ್ಯೂಸ್ ಆಗುವಂಥ ಚಾನ್ಸಸ್ ಇದೆ. ಯಾಕೆಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಇದು ಒಬ್ಬ ರಾಷ್ಟ್ರ ಯೋಧನಿಗೆ ಕೊಡಬೇಕಾದಂಥ ಗೌರವವನ್ನ ರಾಮನಗರದ ಜನತೆ ಕೊಟ್ಟಾರೆ ಅಂತಕ್ಕಂಥದ್ದು ಇನ್ನೇನು ಕೆಲವೇ ಕ್ಷಣದಲ್ಲಿ ಟಿವಿ ನೈನಲ್ಲಿ ಬರ್ತದೆ ಅಂತಕ್ಕಂಥ ಮಾಹಿತಿ ಈಗ ತಾನೇ ಬಂತು ನನಗೆ. ಎಲ್ಲರ ಚಾನಲ್ಗಳಲ್ಲೂ ಕೂಡ ಅದ್ದೂರಿಯಾದಂಥ ಸ್ವಾಗತವನ್ನ ಅಕ್ಕಪಕ್ಕದ ಗ್ರಾಮಸ್ಥರು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಕ್ತು. ಇಂಥ ಒಂದು ಅದ್ದೂರಿ ಸ್ವಾಗತಕ್ಕೆ ಸಾಕ್ಷೀಭೂತರಾದಂಥ ಬಸವರಾಜಣ್ಣರಾಗ್ಬೋದು, ಪ್ರಶಿವ ಆಗ್ಬೋದು, ಮಾದೇವಣ್ಣ ಆಗ್ಬೋದು, ವಾಸು ಆಗ್ಬೋದು, ಕೃಷ್ಣಪ್ಪರ ಆಗ್ಬೋದು, ನರಸಿಂಹಣ್ಣರಾಗ್ಬೋದು, ಹಾಗೆ ಪ್ರತ್ಯೇಕ ಅದೇ ರೀತಿ ಪಕ್ಷ ಭೇದ ಹೊರತು.
ಎಲ್ಲರಿಗೂ ಧನ್ಯವಾದಗಳು. ಊದುಕೆರೆ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಬಂಧು ಬಾಂಧವರು ಮತ್ತು ಕನ್ನಡ ಪರ ಸಂಘಟನೆಗಳು, ಸಮಾನ ಮನಸ್ಕರ ವೇದಿಕೆ ಸಂಘದವರು ಮತ್ತು ಎಲ್ಲ ಬಂಧು ಬಾಂಧವರೆಲ್ಲರಿಗೂ ನನ್ನ ಶಿರಸಾ ಶಿರಸಾಷ್ಟಾಂಗ ನಮಸ್ಕಾರಗಳು.